ಪರಾಶರ ಉವಾಚ ನಮಸ್ಕೃತ್ವಾ ಪ್ರಮೇಯಾಯ ವಿಷ್ಣವೇ ಪ್ರಭ ವಿಷ್ಣವೇ ಕಥಯಾಮಿ ಯಥಾಖ್ಯಾತಂ ವಶಿಷ್ಠೇನ ಮಯಾ ಭವನ್. ಅದಕ್ಕಿಂತ ಪೂರ್ವ ಯತ್ರ ಸರ್ವಂ ಇದಂ ಪ್ರೋತಂ ಓತಂ ಚೈವಾಖಿಲಂ ಜಗತ್ ತತೋ ಜಗತ್ಯಸ್ಮಿನ್ ಸ ಜಗಚ್ಚಖಿಲಂ ಜಗತ್. ಏನಿದೆ ಇಲ್ಲಿ ಅಕ್ಷರ ಏನೋ ಮಿಸ್ ಆಗಿದೆ. ಜಗಚ್ಚಾಖಿಲಂ ಮುನಿ ಇನ್ನೊಂದು ಅಕ್ಷರ ಮಿಸ್ ಆಗಿದೆ. ಕ್ಷರಾಕ್ಷರಮಯೋ ವಿಷ್ಣು ಬಿಭರ್ತ್ಯವ್ಯಯಂ ಅಖಿಲಮೀಶ್ವರ ಪುರುಷಾವ್ಯಾಕೃತಂ. ಅಲ್ಲೇ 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 ಎಲ್ಲಿ ಹೋಗ್ತೀರಿ? ಪುರುಷಾವ್ಯಾಕೃತಮಯಂ ಭೂಷಣಾಸ್ತ್ರ ಸ್ವರೂಪವತ್. ಪರಮಾತ್ಮನ ಆಭರಣಗಳೂ ಕೂಡ ಅದು ದೇವತಾ ಸನ್ನಿಧಾನವುಳ್ಳದ್ದು ಅಂತ ಪರಾಶರರು ಹೇಳಿದ್ರು. ಪರಮಾತ್ಮನ ಪರಿಚಯವನ್ನು ಕ್ಷರಾಕ್ಷರನಾಗಿ, ಕ್ಷರ ಅಕ್ಷರ ಎರಡರಲ್ಲೂ ತುಂಬಿದವನಾಗಿ, ಕಾಣುವ ಕಾಣದ ಪ್ರಪಂಚ, ಚಲಿಸುವ ಚಲಿಸದ ಪ್ರಪಂಚ, ಇನ್ನು ಅನೇಕ ಅರ್ಥಗಳಲ್ಲಿ ಹಿಂದೆ ಅದರ ವಿವರಣೆ ಬಂತು. ಪ್ರತಿಯೊಂದರಲ್ಲೂ ಓತಪ್ರೋತವಾಗಿ ಭಗವಂತ ಸೇರಿಕೊಂಡಿದ್ದಾನೆ. ಭೂಷಣಾಸ್ತ್ರ, ಆಯುಧಗಳು ಮತ್ತು ಆಭರಣಗಳು ಎರಡೂ ಕೂಡ ಈ ಜಗತ್ತಿನಲ್ಲಿ ಅನೇಕ ಕಾರ್ಯಭಾರಗಳನ್ನ ಪರಮಾತ್ಮನ ಸೇವೆಗಾಗಿ ಅವುಗಳು ಮಾಡುತ್ತಿರ್ತವೆ. ಆಗ ಮತ್ತೆ ಪ್ರಶ್ನೆ ಬಂತು, ನಮಸ್ಕೃತ್ವಾ ಪ್ರಮೇಯಾಯ, ಸಾರಿ, ಭೂಷಣಾಸ್ತ್ರ ಸ್ವರೂಪಸ್ಥಂ ಯಚ್ಚೈತದಖಿಲಂ ಜಗತ್ ಬಿಭರ್ತಿ ಭಗವಾನ್ ವಿಷ್ಣು ತನ್ಮಮಾಖ್ಯಾತು ಅರ್ಹಸಿ. ಕೀರ್ತೀಶ್ ಅವರು ಮ್ಯೂಟ್ ಮಾಡಿದ್ರೆ ಚಂದ, ಏನೋ ಶಬ್ದ ಬರ್ತಿದೆ. Thank you. ಆಗ ಅವರು ಮೈತ್ರೇಯರು ಕೇಳುವ ಮಾತು, ಭೂಷಣ ಅಸ್ತ್ರಗಳ ಸ್ವರೂಪದಲ್ಲಿರುವ ಇಡೀ ಜಗತ್ತನ್ನ ಹಿಡಿದು ನಿಲ್ಲಿಸಿರುವ ಆ ದೇವತೆಗಳು ಮತ್ತು ಅಲ್ಲಿ ಭಗವಂತನ ರೂಪವೂ ಇದೆ. ಆ ಆಭರಣಗಳಲ್ಲಿ ಭಗವಂತನ ರೂಪವೂ ಇದೆ, ದೇವತಾ ರೂಪಗಳು ಇದೆ. ಈಗ ಸುದರ್ಶನ ಅಂದಾಗ ಭಗವಂತನ ಒಂದು ಮಹಾ ಸುದರ್ಶನ ರೂಪ ಇದೆ. ಸುದರ್ಶನ ಅಂತಂದಾಗ ಕಾಮನ ರೂಪವೂ ಅಲ್ಲಿದೆ. ಕಾಮನೇ ಸುದರ್ಶನನಾಗಿ ಭಗವಂತನ ಕೈಯಲ್ಲಿ ಸೇವೆ ಮಾಡ್ತಾನೆ ಅನ್ನುವ ಮಾತಿದೆ. ಹಾಗೆ ಖಡ್ಗ ಅದು ಲಕ್ಷ್ಮೀ ಸ್ವರೂಪ ಹೌದು, ಸ್ವತಃ ಅವನ ವಜ್ರಾಯುಧ ಆಯುಧಾನಾಮಹಂ ವಜ್ರಃ ಅಂತ ವಜ್ರಾಯುಧದಲ್ಲಿ ಅವನೇ ಇದ್ದಾನೆ. ಮತ್ತು ವಜ್ರ ಅಂತನ್ನುವಂತಹ ಒಂದು ಆಯುಧದ ವಿಶೇಷತೆಯಲ್ಲಿ ಇಂದ್ರನ ಕಾರ್ಯಭಾರಗಳು ಕೂಡ ಲೋಕದಲ್ಲಿ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ಹೇಳ್ತಾರೆ. ಅದೆಲ್ಲ ಹೇಳಬೇಕು ಅಂತ ಹೇಳಿದಾಗ ಅಪ್ರಮೇಯನಾದ ವಿಷ್ಣುವಿಗೆ, ಪ್ರಭವಿಷ್ಣುವಿಗೆ ನಮಸ್ಕಾರ ಮಾಡಿ ವಸಿಷ್ಠೇನ ಮಯ, ಹಿಂದೆ ವಸಿಷ್ಠರು ನನಗೆ ಹೇಗೆ ಹೇಳಿದ್ರು, ವಸಿಷ್ಠೇನ ಮಮ, ನನಗೆ ಹಿಂದೆ ವಸಿಷ್ಠರು ಹೇಗೆ ಹೇಳಿದ್ರು ಅದನ್ನ ನಾನು ನಿಮಗೆ ಮುಂದೆ ಹೇಳ್ತೇನೆ ಅನ್ನುವ ಆ ಮಾತನ್ನ ಪರಾಶರರು ಹೇಳ್ತಾರೆ. ಭಗವಂತನದ್ದೇ ವಿಶಿಷ್ಟವಾದ ಕಾರ್ಯಭಾರ ಇಲ್ಲಿ ಹೇಗಿದೆ ಅನ್ನೋದನ್ನ ಹೇಳಿದ್ರು. ಮುಂದೋಗ್ಲಿ ಶ್ಲೋಕ. ಆತ್ಮಾನಮಸ್ಯ ಜಗತೋ ನಿರ್ಲೇಪ ಗುಣಾತ್ಮಕಂ ಅಗುಣಾಮಲಂ ಬಿಭರ್ತಿ ಕೌಸ್ತುಭಮಣಿ ಮಣಿ ಸ್ವರೂಪಂ ಭಗವಾನ್ ಹರಿಃ. ಆತ್ಮಾನಂ ಅಸ್ಯ ಜಗತಃ ನಿರ್ಲೇಪ ಗುಣ, ನಿರ್ಲೇಪ ಅಂತಂದ್ರೆ ಏನನ್ನು ಅಂಟಿಸಿಕೊಳ್ಳದೆ ಇರುವ ಗುಣ. ನಿರ್ಲೇಪಂ ಅಗುಣಾಮಲಂ, ಕೊಳೆ ಇಲ್ಲದ, ಒಳ್ಳೆ ಶಬ್ದ ಇದು ಅಗುಣಾಮಲಂ. ಮಲಭೂತವಾದ ಗುಣ ಅವನಲ್ಲಿ ಇಲ್ಲ, ಅಮಲವಾದ ಗುಣಗಳಿವೆ. ಅಗುಣಾಮಲಂ, ಗುಣಗಳು ಯಾವಾಗ ಲೋಕದ ಸಂಬಂಧವನ್ನು ಹೊಂದುವುದಕ್ಕೆ ಕಾರಣವಾಗುತ್ತೋ ಅದು ದೋಷ. ಗುಣಗಳು ಯಾವಾಗ ಭಗವಂತನನ್ನ ಹೊಂದುವುದಕ್ಕೆ ಅನುಕೂಲವಾಗುತ್ತೋ ಅದು ಗುಣ, ಅದು ಬೇಕು. ಭಗವಂತ ಲೋಕದ ಸತ್ವರಜಸ್ತಮಸ್ಸು ಅನ್ನೋ ಗುಣಗಳಿಂದ ವ್ಯಾಪ್ತನಲ್ಲ. ಗುಣಾಭಿಮಾನಿಯಾದ ಭಗವಂತ ಆದ್ರೆ ಗುಣದಿಂದ ಪ್ರಭಾವಿತನಲ್ಲ. ಅಭಿಮಾನ ಅಂದ್ರೆ ನಿಯಂತ್ರಕ ಶಕ್ತಿ. ಒಂದ್ ಹೇಳ್ಬೇಕು ಅಂದ್ರೆ ಭಗವಂತ ಯಾವುದಕ್ಕೂ ಅಭಿಮಾನಿ ಅಲ್ಲ ಅಂತ ಒಂದ್ ಮಾತಿದೆ. ಅಭಿಮಾನಿ ಅಂದ್ರೆ ಬೇರೆ ಅರ್ಥ, ಈಶ್ವರ ಅಂದ್ರೆ ಬೇರೆ ಅರ್ಥ. ನಮ್ಗೆ ಇದೊಂಚೂರು ವ್ಯತ್ಯಾಸ ಗೊತ್ತಿರ್ಬೇಕು. ಅಭಿಮಾನಿ ಅಂತಂದ್ರೆ ಅದು ಆಮೇಲೆ ಅಭಿಮಾನ ಬರುವುದು, ಅವನಿಗೆ ಅಧಿಕಾರ ಸಿಗುದು. ಅಭಿಮಾನ ಅಂದ್ರೆ ಲೋಕದಲ್ಲಿ ಒಂದು ಅಭಿಮಾನ ಶಬ್ದ ಇದೆ, ಅದು ಬೇರೆ ಅರ್ಥ. ಅಭಿಮಾನ ಅಂದ್ರೆ ಅದ್ರ ಮೇಲೆ ಭಾರಿ ಅಭಿಮಾನ ಅಂತ. ಅದು ಬಿಟ್ಟು ಜಗತ್ತು ಸೃಷ್ಟಿಯಾದ ಮೇಲೆ ವೇದಗಳ ಅಭಿಮಾನಿಕ ಶಕ್ತಿಯನ್ನ ಅಥವಾ ಪ್ರಕೃತಿಯ ಸಂಬಂಧವನ್ನ ಲಕ್ಷ್ಮೀದೇವಿಗೆ ಭಗವಂತ ಒದಗಿಸ್ತಾನೆ. ಲಕ್ಷ್ಮೀದೇವಿ ಹುಟ್ಟುವುದು ಅಂದ್ರೆ ಇನ್ನೇನು ಅಲ್ಲ, ಅವಳಿಗೆ ಅಭಿಮಾನ ಬರುವುದು ಅನ್ನುವುದೇ ಹುಟ್ಟುವುದು. ಪ್ರಪಂಚದ ಮೇಲಿನ ಅಭಿಮಾನ ಹುಟ್ಟುವುದು ಅನ್ನುವುದೇ ಅವಳಿಗೆ ಹುಟ್ಟು. ಕೀರ್ತಿಶ್ ಅವರು ಮತ್ತೆ ಅನ್ಮ್ಯೂಟ್ ಆಗಿದೆ.
ಲೋಕದ ಸಂಬಂಧ ಅನ್ನೋದು ಮತ್ತೆ ಬಂದ್ರೆ ಅದು ಅಭಿಮಾನ. ಅಧಿಕಾರಯುಕ್ತವಾಗಿಯೇ ಇರಬಹುದು, ಆದ್ರೆ ಅದು ಮತ್ತೆ ಬಂದ್ರೆ ಅಭಿಮಾನ. ಯಾರಲ್ಲಿ ಅಧಿಕಾರ ಸಹಜವಾಗಿ ಐಶ್ವರ್ಯ ಬಲದಿಂದ ಇದೆಯೋ ಅವನು ಯಾವತ್ತೂ ಅಭಿಮಾನಿ ಅಂತ ಯಾವುದನ್ನು ಕರೆಸ್ಕೊಳ್ತಾರೆ. ದೇವರನ್ನು ಯಾವುದಕ್ಕೂ ಅಭಿಮಾನಿ ಅಂತ ಹೇಳಿಲ್ಲ ಶಾಸ್ತ್ರ, ಹೇಳುವುದಿಲ್ಲ, ಮತ್ತೆ ಹೇಳಬಾರ್ದು. ಅವನಿಗದರ ಒಡೆತನ, ಒಡೆತನ ಬೇರೆ, ಅಧಿಕಾರ ಬೇರೆ. ಅಧಿಕಾರ ಬರುವುದು, ಒಡೆತನ ಇರುವುದು ದೇವರ ವಿಷಯದಲ್ಲಿ. ಲೋಕದಲ್ಲಿ ಇದರ ಶಬ್ದಗಳ ಬಳಕೆ ಬೇರೆ ತರ ಇದೆ. ಸುಮ್ಮನೆ ಈ ಅಂಶದಲ್ಲಿ ಬದುಕಿನ ಎಲ್ಲ ಮುಖಗಳಿಗೂ ನಮ್ಗೆ ಒಂದು ಸಂಬಂಧ ಕಲ್ಪಿಸುವಂತಹ, ಅಭಿಮಾನವನ್ನು ಹುಟ್ಟಿಸುವಂತಹ ಒಂದು ಘಟನೆ ನಡೆಯುತ್ತೆ. ನಮ್ಗೆ ಈಗ ಆಫೀಸಲ್ಲಿ ಇಲ್ಲಿ ಈ ಚೇಂಬರ್ ಇನ್ನು ಮುಂದೆ ನಿಮ್ದು, ಅಲ್ಲಿ ತನಕ ಇರ್ಲಿಲ್ಲ ಅಭಿಮಾನ. ಆಮೇಲೆ ಯಾರಾದ್ರೂ ಸೀದಾ ನಮ್ಮ ಹತ್ರ ಹೇಳದೆ ಕೇಳದೆ ಚೇಂಬರ್ ಒಳಗೆ ನುಗ್ಗಿದ್ರು ಅಂದ್ರೆ, ನಾವು ಹೊರಗಡೆ ನಿಂತಿದ್ರೆ, ಏಯ್ ಯಾಕೋ ಹೋದಿ ಒಳಗೆ ಅಂತ ಜೋರು ಮಾಡ್ತೇವೆ ನಾವು. ಅದೇ ನಮ್ದಲ್ಲದೆ ಇದ್ರೆ ನಾವು ಸುಮ್ನೆ ದೂರದಲ್ಲಿ ಕೂತ್ಕೊಂಡು ನೋಡ್ತಾ ಇರ್ತೀವಿ, ಯಾರ್ ಬೇಕಾದ್ರೂ ಹೋಗ್ಲಿ ಚೇಂಬರಿಗೆ, ಯಾರ್ ಬೇಕಾದ್ರೂ ಬರ್ಲಿ, ಸುಮ್ನೆ ಇರ್ತೇವೆ. ಅಂದ್ರೆ ನಮ್ದು ಅದರ ಮೇಲೆ ನಮ್ಗೆ ಏನೋ ಒಂದು ಸಂಬಂಧ ಇದೆ, ನಮ್ಗೆ ಅದರ ಜವಾಬ್ದಾರಿ ಇದೆ ಅಂತ ಬಂದಾಗ ಅದು ಅಭಿಮಾನ ಹುಟ್ಟಿದ್ದು. ಲಕ್ಷ್ಮಿಯಿಂದ ಹಿಡಿದು ನಂತರದ ಎಲ್ಲ ಜೀವರಾಶಿಗಳಿಗೂ ಅಭಿಮಾನ ಹುಟ್ಟುವುದು ಅಂತಿದೆ. ಆದ್ರೆ ಭಗವಂತನಿಗೆ ಅಭಿಮಾನ ಹುಟ್ಟುವುದಿಲ್ಲ, ಅವನು ಅದರ ಅಧಿಕಾರವನ್ನ ಹೊಂದಿದ್ದಾನೆ, ಅದರ ನಿಯಂತ್ರಣದ ಶಕ್ತಿಯಾಗಿ ನಿಂತಿದ್ದಾನೆ ಅನ್ನುವ ಕಾರಣಕ್ಕಾಗಿ ಅವನಿಗೆ ಗುಣಾಭಿಮಾನ ಅನ್ನುವುದು ಕೂಡ ಇಲ್ಲ. ಅದರಿಂದಾಗಿ ಗುಣಾಭಿಮಾನ ರಹಿತನಾದ, ನಿರ್ಮಲನಾದ, ನಿರ್ಲಿಪ್ತನಾದ ಭಗವಂತನನ್ನು ಚತುರ್ಮುಖ ಕೌಸ್ತುಭಮಣಿಯ ರೂಪದಲ್ಲಿ ಸೇವೆ ಮಾಡ್ತಾ ಇದ್ದಾನೆ. ಅದು ವಿಶೇಷ ಏನು ಅಂದ್ರೆ, ಆ ಶಬ್ದವನ್ನು ಗಮನಿಸಿದ್ರೆ, ಕೌಸ್ತುಭಮಣಿ ಸ್ವರೂಪಂ ನಿರ್ಲೇಪಂ ಅಗುಣಾಮಲಂ, ಗುಣಾಭಿಮಾನ ರಹಿತನಾದ ನಿರ್ಮಲನಾದ ನಿರ್ಲಿಪ್ತನಾದ ಚತುರ್ಮುಖ ಗುಣಾಭಿಮಾನ ರಹಿತನಾದ ನಿರ್ಮಲನಾದ ನಿರ್ಲಿಪ್ತನಾದ ಪುರುಷನನ್ನು, ಅದು ನಪುಂಸಕಲಿಂಗದಲ್ಲಿ ದ್ವಿತೀಯ ವಿಭಕ್ತಿನೂ ಆಗುತ್ತೆ, ಪ್ರಥಮ ವಿಭಕ್ತಿನೂ ಆಗುತ್ತೆ. ಆದ್ರಿಂದಾಗಿ ಕೌಸ್ತುಭಮಣಿಯ ರೂಪದಿಂದ ಭಗವಂತನ ಕೊರಳಲ್ಲಿ ಕುಳಿತು ಸೇವೆ ಮಾಡ್ತಾ ಇದ್ದಾನೆ. ಇನ್ನು ಮೂರು ವಿಧವಾದ ಗುಣಗಳಿಗೆ ಆಧಾರಭೂತವಾದದ್ದು ಪ್ರಕೃತಿ. ಶ್ರೀವತ್ಸ ಸಂಸ್ಥಾ ಸಂಸ್ಥಾನ ಧರ್ಮನಂತೆ ಚ ಸಮಾಶ್ರಿತಂ ಪ್ರಧಾನಂ ಬುದ್ಧಿರಧ್ಯಾಸ್ತೆ ಗದಾರೂಪೇಣ ಮಾಧವೇ. ಶ್ರೀವತ್ಸ ಚಿಹ್ನೆಯ ರೂಪದಲ್ಲಿ ಯಾರು ಲಕ್ಷ್ಮೀದೇವಿ ಪ್ರಕೃತಿಯೇ ನಿಂತಿದ್ದಾಳೆ ಅವನ ಎದೆಯಲ್ಲಿ. ಶ್ರೀವತ್ಸ ಚಿಹ್ನೆ ಎನ್ನುವುದು ಇದು ದೇವರು ಅಂತ ಗುರುತಿಸ್ಲಿಕ್ಕೆ, ಅಂದ್ರೆ ಲಕ್ಷ್ಮಿಯ ಸಂಪರ್ಕ ಇದ್ರೆ ಮಾತ್ರ ದೇವರಾಗ್ತಾನೆ. ಲಕ್ಷ್ಮಿ ಯಾರನ್ನ ಮುಟ್ಟುವುದಿಲ್ವೋ, ಲಕ್ಷ್ಮಿ ಯಾರನ್ನ ಒಲಿಯುವುದಿಲ್ವೋ ಅವನು ದೇವರಾಗುವುದು ಸಾಧ್ಯವೇ ಇಲ್ಲ. ಇದು ಇನ್ನೊಂದು ಗುರುತು, ಇದು ದೇವರನ್ನ ದೇವರು ಅಂತ ತಿಳಿಲಿಕ್ಕೆ. ಲಕ್ಷ್ಮೀದೇವಿ ಅವನ ವಶದಲ್ಲಿದ್ದಾಳೆ ಅಂದ್ರೆ ಅವನ ದೇವರು ಹೌದು. ಲಕ್ಷ್ಮೀದೇವಿ ಪ್ರಕೃತಿಯ ಬಂಧನ ಅವನಿಗಿದೆ ಅಂದ್ರೆ ಅವನು ದೇವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಲಕ್ಷ್ಮೀದೇವಿ ಅವನಿಗೆ ಶರಣಾಗುವುದು ಅಂದ್ರೆ ಪ್ರಕೃತಿ ಅವನನ್ನ ಕಾಡದೆ ಇರುವುದು ಅಂತ ಅರ್ಥ. ಪ್ರಕೃತಿ ಕಾಡಿದ್ರೆ ಅವನು ದೇವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅವನು ಒಂದು ಭೌತ ಶರೀರದಲ್ಲಿ ಬಿದ್ದು ಪ್ರಾಣ ಕಳ್ಕೊಂಡು ನಾನು ದೇವರು ಅಂತ ಇರುವ ತನಕ ಬೊಬ್ಬೆ ಹೊಡೆದ್ರೆ ಗಾಯ ಆಯ್ತು, ಒದ್ದಾಟ ಆಯ್ತು, ನೋವಾಯ್ತು, ಕಿರಿಕಿರಿ ಆಯ್ತು, ಜೀವನದ ಅನೇಕ ರೋಗಗಳೆಲ್ಲ ಬಂದು ಪ್ರಾಣ ಹೋಯ್ತು ಅಂದ್ರೆ ಅವನ್ ದೇವರೇ ಹೇಗಾಗುದು ಸಾಧ್ಯ? ದೇವರಾದವನಿಗೆ ಯಾವತ್ತೂ ಕೂಡ ರೋಗ ರುಜಿನಗಳ ಬಾಧೆ ಅಂತ ಇಲ್ಲ. ಲೋಕದ ಕೆಲವು ಘಟನೆಗಳನ್ನು ತೋರಿಸ್ತಾನಷ್ಟೇ. ಈಗ ಯುದ್ಧದಲ್ಲಿ ಕೃಷ್ಣ ಮೈಯಲ್ಲಿ ನೆತ್ತರು ಬಂದಂತೆ ತೋರಿಸಿದ. ಯಾಕೆಂದ್ರೆ ಅದು ಭೀಷ್ಮಾಚಾರ್ಯರಿಗೆ ಅದೇ ನೆನಪು ಸಾವಿನ ಕೊನೆಯಲ್ಲಿ ಕಾಡಬೇಕಿತ್ತು. ಅಷ್ಟು ದೇವರ ಬಗ್ಗೆ ಪರಿಚಯ ಕೊಟ್ಟು ವಿಷ್ಣು ಸಹಸ್ರನಾಮದಂತಹ ಮಾತುಗಳನ್ನ ಹೇಳಿಯೂ ಅವರಿಗೆ ಎಚ್ಚರ ಬರಲಿಲ್ಲ ಆ ಹೊತ್ತಿಗೆ. ಯಾಕೆಂದ್ರೆ ಅದಿನ್ನೂ ಸಾಧನೆ ಮುಗಿಯದ ಜೀವ, ಯಾವುದೋ ಶಾಪದಿಂದಾಗಿ ಭೀಷ್ಮನಾಗಿ ಹುಟ್ಟಿ, ಆದ್ರೆ ವಿಶೇಷವಾದ ಅಪ್ಪನಿಗೋಸ್ಕರ ತ್ಯಾಗ. ಇನ್ನೂ ಒಂದು ಮಾತಿದೆ, ತುಂಬಾ ದೊಡ್ಡ ತ್ಯಾಗ, ತುಂಬಾ ದೊಡ್ಡ ಅನುಭವ, ತುಂಬಾ ದೊಡ್ಡ ಸೇವೆ ಎಲ್ಲ ಆದ್ರೂ ಪರಶುರಾಮ ಇವಳನ್ ಮದುವೆ ಆಗು ಅಂತ ಹೇಳಿದಾಗ ಅಂಬೆಯನ್ನ ವಿವಾಹ ಆಗುದಿಲ್ಲ ಅಂತ ಕೂತ. ದೇವರು ಹೇಳಿದಾಗ ಅಂದ್ರೆ ಲೋಕದ ವಿಷಯದಲ್ಲಿ ನಮಗೆ ಇದನ್ನ ನಿರ್ಧಾರ ತೆಗೆದುಕೊಳ್ಳುವುದು ಕಷ್ಟ, ಯಾಕೆಂದ್ರೆ ಅಪ್ಪನೇ ಕೊಟ್ಟ ಮಾತೇ ಮುಖ್ಯ ಅಂತ. ಆದ್ರೆ ಬೇರೆಯವರ ಮಾತು ಅನ್ನುವುದನ್ನ ಎದುರಿಗಿಟ್ಟುಕೊಂಡು ದೇವರ ಮಾತನ್ನ ತೂಗಿದಾಗ ದೇವರು ಹೇಳಿದ ಅದಕ್ಕೆ ಮಾಡದೆ ಅಂತ ಆಗಿದ್ರೆ ಅವನಿಗೆ ನಮ್ಗೆ ಕತೆ ತೆಗೆದುಕೊಳ್ಳುವುದಕ್ಕೆ ಹೇಗೆ ಮುಂದೆ ಹೋಗುತ್ತೆ ಅಂತ ಗೊತ್ತಿರ್ಲಿಲ್ಲ, ಬೇರೆ ತರ ಆಗ್ತಿತ್ತು. ಈಗ ಧರ್ಮರಾಜನು ಕೂಡ ಕೃಷ್ಣ ಸುಳ್ಳು ಹೇಳು ಸುಳ್ಳು ಹೇಳು ಅಂತ ಶಬ್ದ ಹೇಳಿಲ್ಲ, ಅಶ್ವತ್ಥಾಮ ಹತಃ ಅಂತ ಹೇಳು ಅಂದ. ಅವನು ಬಹಳ ಸತ್ಯ ಹೇಳುವವನಂತೆ ಅಶ್ವತ್ಥಾಮ ಹತ ಕುಂಜರಹ ಅಂತ. ಹಾಗಾಗಿ ಅವನು ದೇವರ ಮಾತನ್ನ ಮೀರಿದ ಅನ್ನೋ ಒಂದು ಸಣ್ಣ ದೋಷ ಅವನಿಗೆ ಬಂತು. ದರ್ಶನ ಆಯ್ತಷ್ಟೇ, ನರಕ ದರ್ಶನ ಆಯ್ತು. ದೇವತೆಗಳಿಗೆ ನರಕ ಪ್ರವೇಶ ಇಲ್ಲ. ಅದು ಕೂಡ ನರಕದಲ್ಲಿ ದೇವತೆಗಳಿಗೆ ಯಾವತ್ತೂ ಕೂಡ ಪ್ರವೇಶವೇ ಇಲ್ಲ. ಅವರಿಗೆ ಭೂಮಿಯೇ ನರಕ. ಭೂಮಿಯಲ್ಲಿ ಅವತರಿಸುವುದು ಅನ್ನುವುದೇ ದೇವತೆಗಳಿಗೆ ದೊಡ್ಡ ಶಿಕ್ಷೆ. ಅಂತಹ ಒಂದು ಚಿತ್ರಣವನ್ನು ನಮಗೆ ಭಾರತ ಕೊಟ್ಟಿರುವಾಗ ಪ್ರಕೃತಿಯ ಬಂಧನಕ್ಕೆ ಸಿಲುಕುವುದು ಮನುಷ್ಯನ ಲಕ್ಷಣ ಅಥವಾ ಜೀವಿಗಳ ಲಕ್ಷಣ. ಪ್ರಕೃತಿಯ ಬಂಧನಕ್ಕೆ ಸಿಲುಕದೆ ಅದರಿಂದ ಆಚೆಗೆ ಬದುಕುವುದು ಅದು ದೇವನ ಲಕ್ಷಣ. ಅದು ಇಲ್ಲಿ ಇದೆ. ಬಿಭರ್ತಿ ಕೌಸ್ತುಭಮಣಿ ಸ್ವರೂಪಂ ಭಗವಾನ್ ಹರಿಹಿ ಶ್ರೀವತ್ಸ ಸಂಸ್ಥಾನಧರಂ. ಶ್ರೀವತ್ಸವೆಂಬ ಜಗತ್ತಿನ ಎಲ್ಲದಕ್ಕೂ ಆಧಾರಭೂತಳಾದಂತಹ ಪ್ರಕೃತಿಯನ್ನು ಧರ ಹೊತ್ತು ನಿಂತವನು. ತಾನು ದೇವರು ಅಂತ ತಿಳಿಸ್ಲಿಕ್ಕಿರುವ ಒಂದು ಒಳ್ಳೆಯ ಗುರುತು ಯಾವುದು ಅಂದ್ರೆ ಶ್ರೀವತ್ಸ ಚಿಹ್ನೆ. ತುಂಬಾ ಅದ್ಭುತ ಶ್ರೀವತ್ಸ ಅನ್ನುವ ಶಬ್ದದಲ್ಲಿ ಹುಡುಕಿದ್ರೆ, ಅದರ ಹಿಂದೆ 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 ಹೋದ್ರೆ ಅದೊಂದು ಎದೆಯಲ್ಲಿ ಮೂಡಿದ ರೋಮದ ಸುಳಿ ಅಂತ ಒಂದು ಮಾತಿದೆ. ಎದೆಯಲ್ಲಿ ಸಾಮಾನ್ಯವಾಗಿ ಗಂಡಸರಿಗೆ ಇರುವಂತಹ ಕೂದಲಿನ ಹಾಗೆ ಭಗವಂತನಿಗೆ ಅದೊಂದು ಗುರುತಿಗಾಗಿ ಎಡಭಾಗದ ಮೇಲ್ಭಾಗದಲ್ಲಿ ಒಂದು ಸುಳಿ ಇದೆ. ಅದು ದೇಹಕ್ಕೆ ಲಕ್ಷಣ. ಅದು ಅದಿಲ್ಲದೆ ಈ ಸಿನಿಮಾ ನಟರು ಅದನ್ನ ಕಿತ್ತು ಇನ್ನೇನೋ ಹಿಂಸೆ ಮಾಡಿಕೊಂಡು ಅವ್ಯವಸ್ಥೆ ಪಡುವುದನ್ನ ಸಹಜವಾಗಿ ಇಲ್ಲ ಅಂದ್ರೆ ಇಲ್ಲ ಅಷ್ಟೇ, ಅದ್ರಲ್ಲಿ ಇಲ್ಲ ಅಂತ. ಅದಿಲ್ಲದೆ ಕೇವಲ ಅದನ್ನ ಈ ಬಂದದ್ದನ್ನ ಬಿಡಿಸಿ ಚಂದ ಅಂತ ಭಾವಿಸುವುದರಲ್ಲಿ ನಮಗೆ ಭಗವಂತನ ಅನುಸಂಧಾನದ ಚಿತ್ರಣದ ಕಲ್ಪನೆ ಇಲ್ಲ ಅಂತ ಗೊತ್ತಾಗುತ್ತೆ. ಹಾಗಾಗಿ ಒಂದು ವಿಶೇಷವಾದ ಸ್ಥಾನವನ್ನು ದೇವರು ಲಕ್ಷ್ಮಿಗೆ ಕೊಟ್ಟಿದ್ದಾನೆ ಅಂದ್ರೆ ಎದೆಯಲ್ಲೇ ಸ್ಥಾನ ಕೊಟ್ಟಿದ್ದಾನೆ, ಇನ್ನೆಲ್ಲೆಲ್ಲೋ ಅಲ್ಲ, ಎದೆಯಲ್ಲೇ ಸ್ಥಾನ ಕೊಟ್ಟಿದ್ದಾನೆ. ಆಮೇಲೆ ಅನಂತೇ ಚ ಸಮಾಶ್ರಿತಂ ಪ್ರಧಾನಂ ಬುದ್ಧಿರಧ್ಯಾಸ್ತೆ ಗದಾ ರೂಪೇಣ ಮಾಧವೇ. ಬುದ್ಧಿತತ್ವದ ದೇವತೆ ಪವಮಾನನೇ ಗದೆಯಾಗಿ ನೆಲೆಸಿದ್ದಾನೆ.
ಕೊನೆ ಇಲ್ಲದ ಭಗವಂತ ಕೊನೆ ಇರುವ ಎಲ್ಲವನ್ನೂ ತನ್ನಲ್ಲಿ ಇರಿಸಿಕೊಂಡಿದ್ದಾನೆ. ಪ್ರಧಾನಂ ಗದಾರೂಪೇಣ ಪ್ರಧಾನಂ ಬುದ್ಧಿ, ಬುದ್ಧಿಗೆ ಪ್ರೇರಕ ಶಕ್ತಿ ಪವಮಾನನೇ. ಯಾವ ಬುದ್ಧಿಯನ್ನ ಪ್ರೇರೇಪಿಸುವುದು ಅಂದ್ರೆ ತನ್ನ ಮಡದಿಯಾದ ಭಾರತಿ ಅನ್ನುವಂತಹ ಬುದ್ಧಿಯನ್ನ ಪ್ರೇರೇಪಿಸುವ ಶಕ್ತಿ ಅವನೇ. ಅವನು ಗದೆಯಾಗಿ ನಿಂತಿದ್ದಾನೆ. ನಮಗೆ ದೇವರ ಗದೆಯನ್ನ ಪ್ರಾರ್ಥಿಸುವುದು ಅಂತಂದ್ರೆ ನಮ್ಮ ಬುದ್ಧಿ ಕೆಟ್ಟ ವಿಷಯದಲ್ಲಿ ಏನಾದ್ರೂ ಹೋಗ್ತಾ ಇದೆ ಅಂದ್ರೆ ಬಾರಿಸಿ ವಾಪಸ್ ಕರ್ಕೊಂಡ್ ಬರ್ಲಿಕ್ಕೆ ಈ ಗದೆ ಬೇಕು ಅಂತ. ಅದು ಮೋಕ್ಷದ ದಾರಿಗೆ ಹೋಗುವಾಗ ಒಂದು ಬೇಡ ಅಂತ ಅಂದ್ರೂ ಅದು ಅಗತ್ಯ ಇಲ್ಲದೆ ಇದ್ರೂ ಬೇಕು ಅಂತ ಬಯಸುವ ಒಂದು ಲಿಂಗ ದೇಹ ಇದೆ. ಆ ಲಿಂಗದೇಹ ಭಂಗ ಆಗುವುದಕ್ಕೆ ಗದಾ ಪ್ರಹಾರವೇ ಆಗ್ಬೇಕು ಹೊರತು ಬೇರೆದ್ರಿಂದ ಅದನ್ನು ಬಿಡಿಸ್ಕೊಂಡು ಬರ್ಲಿಕ್ಕಾಗಲ್ಲ. ಅದು ಬುದ್ಧಿಯಿಂದಲೇ ಬಿಟ್ಟು ಹೋಗಬೇಕಾದದ್ದು. ಈ ಭೌತವಾದ ಪ್ರಪಂಚ ಅಂಟಿಕೊಳ್ಳಿಕ್ಕೆ ಕಾರಣವಾದದ್ದು, ಗುಣಗಳ ಲೇಪ ಬರ್ಲಿಕ್ಕೆ ಕಾರಣವಾದದ್ದು, ಪ್ರಪಂಚ ನಮ್ಮೊಳಗೆ ಆಕ್ಟಿವ್ ಆಗಿ ಕೆಲಸ ಮಾಡ್ಲಿಕ್ಕೆ ಕಾರಣವಾದದ್ದು ಈ ಲಿಂಗದೇಹ. ಈ ಲಿಂಗದೇಹ ಅನ್ನುವಂತಹ ಸಂಬಂಧ ಯಾವಾಗ ಕಳಚುತ್ತೋ ಆವಾಗ ಈ ಪ್ರಪಂಚದಲ್ಲಿರುವ ಎಲ್ಲ ವಸ್ತುಗಳು ಅವನಿಗೆ ಸಿಗುತ್ತೆ. ಈ ಪ್ರಪಂಚದಲ್ಲಿರುವ ಪ್ರತಿಯೊಂದು ವಸ್ತುವಿನ ಅನುಭವ ಅವನಿಗಾಗುತ್ತೆ, ಆದ್ರೆ ಅಟ್ಯಾಚ್ಮೆಂಟ್ ಹುಟ್ಟಲ್ಲ. ಯಾಕಂದ್ರೆ ಗುಣಗಳ ಸಂಪರ್ಕ ಆಗ್ಲಿಕ್ಕೆ ಬೇಕಾದ ಲಿಂಗದೇಹ ಭಂಗ ಆಗಿದೆ. ಆದ್ರಿಂದ ಅವನು ಅತ್ಯಂತ ಸುಂದರವಾಗಿ ತನ್ನ ಜೀವನವನ್ನ ನಡೆಸುವುದಕ್ಕೆ ಸಮರ್ಥನಾಗ್ತಾನೆ. ಹಾಗಾಗಿ ಬುದ್ಧಿರೂಪದಿಂದ, ಬುದ್ಧಿಯ ಶಕ್ತಿಯನ್ನು ಪ್ರೇರೇಪಿಸುವ ಗದಾರೂಪದಿಂದ ಇರುವ ಪವಮಾನ ಮಾಧವೇ ಅಧ್ಯಾಸ್ತೆ, ಪರಮಾತ್ಮನಲ್ಲಿ ಬುದ್ಧಿಯನ್ನ ನಿಲ್ಲಿಸ್ತಾನವನು. ದೇವರತ್ರ ನಾವು ಕೇಳ್ಕೊಳ್ಬೇಕಾದ್ದು ಗದೆಯಿಂದ ಎರಡು ಏಟು ಕೊಡಿಸು ಅಂತ. ನೀನ್ ಗದೆಯಿಂದ ಏಟು ಕೊಡುದು ಅಂದ್ರೆ ಪ್ರಾಣದೇವ ಬುದ್ಧಿಯನ್ನ ಭರಿಸುವುದು ಅಂತ ಅರ್ಥ. ಆ ಪ್ರಾಣದೇವ ಬುದ್ಧಿಯನ್ನ ಭರಿಸಿದ್ರೆ ಮತ್ತೆ ನಾವು ಯಾವತ್ತೂ ಕೂಡ ದಾರಿ ತಪ್ಪುವ ಸಂದರ್ಭ ಬರುವುದಿಲ್ಲ, ವಿವೇಕ ಬರುವುದು ಅಂತ ಅರ್ಥ. ಬುದ್ಧಿ ಅಂದ್ರೆ ವಿವೇಚನೆ, ಗದೆ ಎನ್ನುವುದು ವಿವೇಚನೆಗೆ ಸಂಬಂಧಪಟ್ಟದ್ದು. ಕೆಲವೊಂದ್ ಸರ್ತಿ ಏಟು ಕೊಟ್ಟೆ ಬರ್ಬೇಕಾಗತ್ತೆ, ಕೆಲವೊಂದ್ ಸರ್ತಿ ಬುದ್ಧಿ ಹೊಳಿಲಿಕ್ಕೆ ಬೇಕಾದಂತಹ ಸೂಕ್ಷ್ಮ ಸಂಗತಿಗಳು ನಮಗೆ ಅರ್ಥ ಆದ್ರೆ ಆಗ ಬುದ್ಧಿ ಚುರುಕಾಗುತ್ತೆ. ಬುದ್ಧಿ ಚುರುಕಾದ್ರೆ ಇದು ಬೇಕು ಬೇಡ ಯಾಕೆ ಅಂತ ಗೊತ್ತಾಗುತ್ತೆ. ಯಾಕೆ ಅಂತ ಗೊತ್ತಾದ್ರೆ ಮನಸ್ಸು ಆಮೇಲೆ ಪ್ರಶ್ನೆನೇ ಮಾಡುದಿಲ್ಲ. ಬುದ್ಧಿ ಕರೆಕ್ಟ್ ಆಗಿ ಅರ್ಥ ಮಾಡಿಸಿ ಬಿಡುತ್ತೋ ಆದ್ರಿಂದ ಇಲ್ಲ ಇಲ್ಲ ಇದು ಬಿಟ್ಟು ಬೇರೆದನ್ನ ಯಾವುದನ್ನು ನಾವು ಅನುಸಂಧಾನ ಮಾಡಬಾರ್ದು, ಇದು ಅನಾರೋಗ್ಯಕ್ಕೆ ಕಾರಣ ಅಥವಾ ಅನರ್ಥಕ್ಕೆ ಕಾರಣ ಅಥವಾ ಅಪಾಯಕ್ಕೆ ಕಾರಣ ಅಂತ ಗೊತ್ತಾದಾಗ ಮನಸ್ಸು ಹಿಂದೆ ಸರಿಯತ್ತೆ. ಆದ್ರೆ ಆ ಅನುಭವ ಬರುವ ತನಕ ಕೆಲವೊಂದ್ಸರ್ತಿ ಬುದ್ಧಿ ಮನಸ್ಸು ಏನೇನೋ ಎಡವಟ್ಟು ಮಾಡಿ, ಅದು ಎಡವಟ್ಟು ಮಾಡಿದ್ರು ಬುದ್ಧಿ ಅದನ್ನ ಗ್ರಹಿಸಿ ನೆನ್ಪಿಟ್ಕೊಂಡ್ರೆ ನಾಳೆ ಮತ್ತೆ ಆ ಅಪಾಯ ಆಗುದನ್ನ ತಪ್ಪಿಸಬಹುದು. ಅದಕ್ಕೇನೆ ಪ್ರಾಣದೇವರ ಅನುಗ್ರಹ ಬೇಕು. ಏನೇ ಅನುಭವ ಬಂದ್ರು ಅದನ್ನ ನೆನ್ಪುಳಿಸಿ ನಾಳೆಗೆ ಆ ತಪ್ಪು ಮತ್ತೆ ಮುಂದುವರಿಯದಂತೆ ನೋಡ್ಕೊಳ್ಳಿಕ್ಕಾದ್ರೂ ನಮಗೆ ಬುದ್ಧಿಯ ಸಪೋರ್ಟ್ ಬೇಕೇ ಬೇಕು ಅನ್ನೋದು ಒಟ್ಟು ಈ ಮಾತಿನ ಭಾವ. ಇಷ್ಟು ಅನುಸಂಧಾನವನ್ನು ಇವತ್ತು ಯಥಾಶಕ್ತಿ ಮಾಡಿದ್ದನ್ನ ಭಗವಂತ ಸ್ವೀಕರಿಸ್ಲಿ ಅಂತ ಭಕ್ತಿಯಿಂದ ಕೇಳಿಕೊಂಡು ನಾಳೆ ಮತ್ತೆ ಮುಂದಿನ ಈ ಚಿಂತನೆಗಾಗಿ ಸೇರೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು. ಎಲ್ಲರಿಗೂ ಹೃತ್ಪೂರ್ವಕವಾದ ನಮಸ್ಕಾರಗಳು.